ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ ಭಾರತ ಅದಕ್ಕೆ ಉತ್ತರ ಕೊಟ್ಟಿದೆ. ಭಾರತೀಯ ಸೇನೆ ತನ್ನ ಪರಾಕ್ರಮವನ್ನು ತೋರಿಸಿದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ಏನು ಮಾಡಿದೆ ಮತ್ತು ಹೇಗೆ ಮಾಡಿದೆ ಅನ್ನೋ ಬಗ್ಗೆ ಜನರಲ್ಲಿ ಕುತೂಹಲ ಕೂಡ ಇದೆ. ಸೊ ಆ ಕುತೂಹಲ ತಣಿಸುವ ಉದ್ದೇಶದಿಂದ ನಿವೃತ್ತ ಯೋಧರೊಬ್ಬನನ್ನು ನಾವು ಮಾತಾಡಲಿಕ್ಕೆ ಬಂದಿದ್ದೇವೆ. ಅವರ ಹೆಸರು ಯಶವಂತ್ ಗೋಪಾಲ್ ಶೆಟ್ಟಿ, ಮಂಗಳೂರಿನವರು. ಅವರು 1978ರಿಂದ 94ರವರೆಗೆ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿದರು. ಹಾಗೆಯೇ 1988ರಿಂದ 2008ರವರೆಗೆ ಕತರ್ ಆರ್ಮಿಯಲ್ಲಿ ಕೆಲಸ ಮಾಡಿದರು. ಹಾಗೆ ಭಾರತೀಯ ಶಿಪ್ ಯಾರ್ಡ್ ಮಂಗಳೂರಿನಲ್ಲೂ ಕೂಡ ಕೆಲಸ ಮಾಡಿದರು. ಹಾಗೆ ಎಲ್ಲ ಸೇನೆಯ ಮೂರು ವಿಭಾಗದಲ್ಲಿ ಕೆಲಸ ಮಾಡಿದ ಅನುಭವ ಅವ್ರದ್ದು ಅಂದ್ಕೊಳ್ಬೋದು. ಸೊ ಈ ಹಿನ್ನೆಲೆಯಲ್ಲಿ, ಈ ದಾಳಿಯ ಹಿನ್ನೆಲೆಯಲ್ಲಿ ಇವತ್ತು ನಿನ್ನೆ ನಡೀತು ಆ ದಾಳಿಯ ಬಗ್ಗೆ, ಅಂದರೆ ಎರಡು ಇದಿದೆ, ಅಂದರೆ ಮೂರು ವಿಭಾಗಗಳು ಕೋಆರ್ಡಿನೇಟ್ನಲ್ಲಿ ಕೆಲಸ ಮಾಡಿದ್ದು 50 ವರ್ಷಗಳ ಬಳಿಕ ಮೊದಲು ಅಂತ ಹೇಳ್ತಾರೆ.
ಕೋಆರ್ಡಿನೇಟೆಡ್ ಎಕ್ಸಸೈಸ್. ಹೌದು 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 ಹೌದು.
ಸೊ ಈ ಹಿನ್ನೆಲೆಯಲ್ಲಿ ನಿಮ್ಮ ಅಭಿಪ್ರಾಯ ಏನು, ಯಾಕೆ ಹೇಗೆ?
ಇದ್ರ ಮೊದಲು ನಾವು ಕಾರ್ಗಿಲ್ ಯುದ್ಧದ ನಂತರ 99ರ ಕಾರ್ಗಿಲ್ ಅದು ಯುದ್ಧ ಅಲ್ಲ, ಅದು ಒಂದು ಸಣ್ಣ ಆಪರೇಷನ್. ಅದಾದ ಮೇಲೆ ಭಾರತಕ್ಕೆ ಇಂಥ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಆದರೆ ಉರಿ ದಾಳಿ ಆದಾಗ ಇಂಡಿಯಾ ಅದಕ್ಕೆ ರಿಪ್ಲೈ ಕೊಟ್ಟಿತ್ತು. ಅದು ಆಗಿ ಒಂದು 3 ವರ್ಷದಲ್ಲಿ ಪುಲ್ವಾಮಾ ಅಟ್ಯಾಕ್ ಅದು ನಾವು ಮಾಡಿದ್ದು, ಏರ್ ಸ್ಟ್ರೈಕ್ ಮಾಡಿದ್ದು. ಅಭಿನಂದನ್ ಅವರು ಅದರಲ್ಲಿ POW ಆಗಿದ್ದರು. ಅದು ನಮ್ಗೆ ಗೊತ್ತಿದ್ದ ಕತೆ. ಆವಾಗ ನಾವು ಏನು ಮಾಡಿದ್ವು ಅಂದರೆ ಅದು ಲಿಮಿಟೆಡ್ ಸ್ಟ್ರೈಕ್ ಮಾಡಿದ್ದು. ಆದರೆ ಈ ಸಲ ಪಹಲ್ಗಾಮಲ್ಲಿ 22ನೇ ತಾರೀಕಿಗೆ ಏಪ್ರಿಲ್ಗೆ ಆದ ಖಂಡನೀಯ ಒಂದು ಘಟನೆ ಏನು ಅಂದರೆ, ಅವರು ಸೈನಿಕರನ್ನು ಅಟ್ಯಾಕ್ ಮಾಡಲಿಲ್ಲ, ಅವರು ನಾಗರಿಕರನ್ನು, ಅದು ಟೂರಿಸ್ಟ್ಗಳು ರಜೆಯಲ್ಲಿ ಸುತ್ತಾಡೋಕೆ ವಿಹಾರಕ್ಕೆ ಹೋದವರನ್ನು ಅವರ ಗಂಡಂದಿರ ಎದುರೇ, ಮಕ್ಕಳ ಎದುರೇ ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಕೊಂದಿದ್ದು. ಇಂಥ ಹೀನಾಯ ಘಟನೆಗೆ ತಕ್ಕ ಉತ್ತರಕ್ಕಾಗಿ ಇಡೀ ದೇಶ ಒಕ್ಕರಲಲ್ಲಿ ಬಂದು ಡಿಮಾಂಡ್ ಮಾಡ್ತಾಯಿತ್ತು ನಮ್ಮ ಪ್ರಧಾನಿಯವರ ಹತ್ರ. ಹಾಗೆ ಪ್ರಧಾನಿಯವರು ಈ ಮಾತನ್ನು ರಿಪೀಟೆಡ್ಲಿ ಅವರವರ ಪಬ್ಲಿಕ್ ಕಾರ್ಯಕ್ರಮಗಳಲ್ಲಿ ಹೇಳಿದರು. ಜನರ ತಾಳ್ಮೆ ತಪ್ತಾ ಇತ್ತು. 10 ದಿನ ಆಯಿತು, 12 ದಿನ ಆಯಿತು, ಏನು ಮಾಡ್ತಾ ಇದ್ದೀವಿ, ಪ್ರೆಷರ್ ಎಲ್ಲ ಬರ್ತಾಯಿತ್ತು. ಆದರೆ ಒಂದು ಒಳ್ಳೆ ವಿಚಾರ ಏನಾಗಿತ್ತು ಅಂದರೆ, ಈ ಸಲ ಮೊತ್ತ ಮೊದಲ ಬಾರಿಗೆ ರಾಜಕೀಯ ಮತಭೇದ ಬಿಟ್ಟು ಎಲ್ಲರೂ ಒಕ್ಕಲರ ಇದರಿಂದ ಯುನೈಟೆಡ್ ವಾಯ್ಸ್ ಏನು ಕೊಟ್ಟರು ಅಂದರೆ modi ಅವರಿಗೆ, ನೀವು ಏನು ಮಾಡಿದ್ರು ನಾವು ನಿಮ್ಮ ಜೊತೆ ಇದ್ದೇವೆ. ಆ ಧೈರ್ಯ, ಆ ಪರಾಕ್ರಮದಿಂದಾಗಿ modi ಇಂಥ ಸ್ಟರ್ನ್ ಆ್ಯಕ್ಷನ್ ತಗೊಳ್ಳುವ ಸಿಚುವೇಶನ್ ಬಂತು. ಆ ಸಾಮರ್ಥ್ಯ ಅವರು ನಮ್ಮ ವೀರ ಯೋಧರ ಮೇಲೆ ಇಟ್ಕೊಂಡಿದ್ದಕ್ಕೆ, ನಮ್ಮ ಎಲ್ಲ ವಿಧದ ಅಂಗಗಳಿಂದಾಗಿ ಇಟ್ಟುಕೊಂಡಿದ್ದಕ್ಕೆ 12, 13ನೇ ದಿನ army, navy, air force combined exercise, coordinate exercise ಮಾಡಿ ಪಿನ್ ಪಾಯಿಂಟೆಡ್ ಅಟ್ಯಾಕ್, ಅದು ನಮ್ಮ ಏರ್ಕ್ರಾಫ್ಟ್ಗಳು ಬಾರ್ಡರ್ ಕ್ರಾಸ್ ಮಾಡಲಿಲ್ಲ. ನಮ್ಮ ಬಾರ್ಡರಲ್ಲೇ ಇದ್ದು, ನಮ್ಮ ಏರಿಯಾದಲ್ಲೇ ಇದ್ದು 9 ಇದು ಅಟ್ಯಾಕ್ ಡಿಸ್ಟ್ರಾಯ್ ಮಾಡಿದ್ದೆವು ನಾವು ನಮ್ಮ ಟೆರರಿಸ್ಟ್ಗಳ. ಇದು ಇನ್ನೂ 12 ಬಾಕಿ ಇದೆ. ಅದು ಯಾವಾಗ ಆಗುತ್ತೆ ಅಂತ again, because military strategy is always like, ಈ 9 ಅಟ್ಯಾಕ್ ಆದ ಕೂಡಲೇ ಕೆಲವರು ಶಿಫ್ಟ್ ಮಾಡಿರ್ಬೋದು, ಹುಡ್ಕೋದು ಕಷ್ಟ ಇಲ್ಲ. ಹೇಗೆ ಅದನ್ನು ಟ್ರ್ಯಾಕ್ ಮಾಡೋದು ಎಲ್ಲ ನಮ್ಮ intelligence is so good. So we have to wait and see. Sindoor ಅಂತ ಆಪರೇಷನ್ಗೆ ಹೆಸರು ಕೊಟ್ಟಿದ್ದು ಅದೊಂದು ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಎಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ ಅಥವಾ ಸನಾತನ ಧರ್ಮದಲ್ಲಿ ಹೇಳೋದಾದರೆ ಸಿಂಧೂರ್ಗೆ ಅಷ್ಟು ಮಹತ್ವ ಇದೆ, ಮಾಂಗಲ್ಯ ಅಂತ. ಅಲ್ಲಿ ಒಬ್ಬ ಹೇಳಿದ್ದಂತೆ, ಹೋಗಿ modi ಹತ್ರ ಹೇಳುವಂತ. ಇವತ್ತು ಕಾರ್ಟೂನ್ ಎಲ್ಲ ಪಬ್ಲಿಕ್ ಮೀಡಿಯಾದಲ್ಲಿ ಬರ್ತಾ ಇದೆ, ಟೆಲ್ modi ಅಂತ ಹೇಳಿದ್ದು. The lady stands and tells, ನಿನ್ನೆ ಕಾರ್ಟೂನಲ್ಲಿ ಬಂದಿದೆ, ಆ ಲೇಡಿ ಆ ಟೆರರಿಸ್ಟನ್ನು ಕಾಲು ಒದ್ದಿ ನಿಂತು ಹೇಳ್ತಿದ್ದಾಳೆ, I told modi ಅಂತ. ಸೊ ಅಂದರೆ ಈ ಪೆಹಲ್ಗಾಮ್ ಅದಕ್ಕೆ ರಿಯಾಕ್ಷನ್ ನಾವು ತೋರಿಸಿರೋದು ಅದು ಒಂದು ಅವಿಸ್ಮರಣೀಯ. ಯಾಕಂದರೆ ರಾತ್ರಿ 1:05ಕ್ಕೆ 1:04ಕ್ಕೆ ಸ್ಟಾರ್ಟ್ ಆದ ಆ್ಯಕ್ಷನ್ 26 ನಿಮಿಷದಲ್ಲಿ 25 ನಮ್ಮ ಮಿಸೈಲ್ ಅಟ್ಯಾಕ್ ಮಾಡಿ 9 ಟ್ರೈನಿಂಗ್ ಸೆಂಟರ್ಸ್ಗಳನ್ನು ನಾಶ ಮಾಡಿದೆಯಲ್ಲ, ಈ ಪರಾಕ್ರಮಕ್ಕೆ ನಾವು hats off to the combined military operation of army, navy as well as air force. ತುಂಬ ಒಳ್ಳೆ ಉತ್ತರ ಕೊಟ್ಟಿದೆ ಭಾರತೀಯ ಸರ್ಕಾರ.
ಇದು ಯಾಕೆ ಕಂಬೈನ್ಡ್ ಇದು ಅಂದರೆ ಇದಕ್ಕಿಂತ ಮೊದಲು 50 ವರ್ಷದ ಹಿಂದೆ ಆಗಿತ್ತು ಅಂತ ಹೇಳ್ತಾರೆ. ಅದು ಯಾಕೆ ಅದು 50 ವರ್ಷದ ಹಿಂದೆ ಸಾಧ್ಯ ಆಯಿತು?
ಹೌದು ನೋಡಿ,
ಮತ್ತು
1971 ವಾರಲ್ಲಿ ನೇವಿ ಆ್ಯಕ್ಟಿವಿಟಿ ಮಾಡಿದ್ದು, ಉರಿ ಅಟ್ಯಾಕಲ್ಲಿ ಆರ್ಮಿಯವರು ಆ್ಯಕ್ಷನ್ ಮಾಡಿದರು. ಪಹಲ್ಗಾಮ್ ಇದು ಪುಲ್ವಾಮಾದಲ್ಲಿ ಏನು ಮಾಡಿದ್ದು, ನಮ್ಮ ಅಭಿನಂದನ್ ಆ್ಯಂಡ್ ಪಾರ್ಟಿ F-16 ಹೊಡೆದಾಕಿದ್ದು air strike. But ಈ ಸಲ ಕಂಬೈನ್ಡ್ ಅಟ್ಯಾಕ್ ಯಾಕೆ ಮಾಡಿದ್ರು ಅಂದರೆ, ಆರ್ಮಿಯವರು ಬಾರ್ಡರಲ್ಲಿ ಇದ್ದಾರೆ, ಏನಾದರೂ ಅಡ್ವೆಂಚರ್ ಅವರ ಕಡೆಯಿಂದ ನಮ್ಮ ಭಾರತೀಯ ಕ್ಷೇತ್ರಕ್ಕೆ ಆದರೆ ಆರ್ಮಿ ರೆಡಿ ಇತ್ತು. Naval ships are ready already, Arabian ಸಿಯಲ್ಲಿ ಆಲ್ರೆಡಿ ಇದೆ ಎಲ್ಲ, INS Vikrant, INS Vikramaditya, ಅದು ಅಲ್ಲದೆ ಎಲ್ಲ ಮಾಡರ್ನ್ ಶಿಪ್ಸ್ are there. ಹಾಗೆ ಒಂದು ವೇಳೆ ಏರ್ ಸ್ಟ್ರೈಕ್ ಮಾಡಬೇಕಾದ್ರೆ ರಿಟಾಲಿಯೇಷನ್ ಆದರೆ ಕರಾಚಿ, ಲಾಹೋರ್, ಇದೆಲ್ಲ, Lahore is the nearest city, ಇದಕ್ಕೆಲ್ಲ ಪ್ರಿಪೇರ್ ಆಗಿ ನಿಂತು ಈ ಕೋಆರ್ಡಿನೇಟೆಡ್ ಆಕ್ಟಿವಿಟಿ ನಾವು ಮಾಡಿರೋದು. ಯಾಕಂದರೆ ಒಂದು ವೇಳೆ ಮಿಸ್ ಅಡ್ವೆಂಚರ್ ಏನಂತ ಆದರೆ ಅದಕ್ಕೂ ನಾವು ಸಿದ್ಧರಾಗಿದ್ದು ಈ ಆ್ಯಕ್ಷನ್ ಮಾಡಿದ್ದು. That is why we call it as a combined and consolidated pin point action. ತುಂಬ ವ್ಯವಸ್ಥಿತ ರೀತಿಯಲ್ಲಿ 13 ದಿನ ತಗೊಂಡಾಗ ಜನರ ಪೇಷನ್ಸ್, ತಾಳ್ಮೆ ತಪ್ತಾ ಇತ್ತು. ಆದರೆ ನಮಗೆ ಆ್ಯಸ್ ಎ ಭಾರತೀಯನಾಗಿ ಅಥವಾ ಆ್ಯಸ್ ಎ ಸೈನ್ಯದ ಮಾಜಿ ಸೈನಿಕನಾಗಿ ನಮಗೆ ವಿಶ್ವಾಸ ಇತ್ತು, ಈ ಸಲ ಖಂಡಿತ modi ಹೇಳಿದ್ದಾರೆ, ಸರ್ಕಾರ ಹೇಳಿದೆ. ಆಮೇಲೆ ರಾಜಕೀಯ ವ್ಯಕ್ತಿಗಳು ಎಲ್ಲ ಪಾರ್ಟಿ ಭೇದ ಮರೆತು ನಾವು ನಿಮ್ಮ ಜೊತೆ ಇದ್ದೇವೆ, ಉತ್ತರ ಕೊಡಬೇಕಂತ ಹೇಳಿದ್ದಕ್ಕೆ ಇವತ್ತು ಈ ಸ್ಥಿತಿಯಲ್ಲಿ ನಾವಿದ್ದೇವೆ. ಅಸದುದ್ದೀನ್ ಓವೈಸಿ ಅವರು ಹೇಳಿದ ಮಾತು, ಪಾಕಿಸ್ತಾನಕ್ಕೆ ಉತ್ತರ ಕೊಡಲೇಬೇಕು ಈ ಸಲ ಅಂತ. ನಾನು ಪಕ್ಷಭೇದ ಮರೆತು ಹಿಂದೂ, ಮುಸ್ಲಿಂ, ಕ್ರೈಸ್ತ ಇದು ಡಿಫ್ರೆನ್ಸಸ್ ಮರೆತು ಹೇಳ್ತಾ ಇದ್ದೇನೆ, ಭಾರತೀಯನಾಗಿ ಹೇಳ್ತಾ ಇದ್ದೇನೆ, will fight and we will get justice to those Sindoor, ಇದು ಪಹಲ್ಗಾಂವ್ ಇನ್ಸಿಡೆಂಟ್ ಅಂತ. ಸೊ ಅಂಥ ಒಂದು ಅವಿಸ್ಮರಣೀಯ ಅದ್ಭುತ ಕ್ಷಣ ನಾವು ಎಲ್ಲರೂ ಭಾರತೀಯರು ಹೆಮ್ಮೆ ಪಡ್ತಾ ಅದನ್ನು ಆಸ್ವಾದಿಸ್ತಾ ಇದ್ದೀವಿ.
ಓಕೆ, ಒಂದು ವಿಷಯ ಇದೆ. ಇದು ಒಂದು ಪೆಹಲ್ಗಾಮ್ ದಾಳಿ ಆದ ಬಳಿಕ ಇದನ್ನು ಒಂದು ಧಾರ್ಮಿಕ ನೆಲೆಯಲ್ಲಿ ಪ್ರಚಾರ ಪಡಿಸುವ ಕಾರ್ಯ ನಡೀತು. ಬಟ್ ನಿನ್ನೆ ಸೇನೆ ಬಂತು, ಇದು ಅವರ ಉದ್ದೇಶ ಆಗಿತ್ತು. ಅಂದರೆ ಸೇನೆ
ಇದು ಭಾರತದಲ್ಲಿ ಒಂದು ಹೊಸ ವಿಷಯ ಬಂದಿರೋದು. ಯಾವಾಗಲೂ ನೀವು ನೋಡಿ, ಕಾಶ್ಮೀರದ ಬಗ್ಗೆ ಮಾತಾಡಬೇಕಾದ್ರೆ ಕಾಶ್ಮೀರಿ ಮುಸ್ಲಿಮ್ಸ್ಗಳು ಯಾವಾಗಲೂ ಪ್ರೋ ಪಾಕಿಸ್ತಾನ ಅಥವಾ ಆ್ಯಂಟಿ ಇಂಡಿಯಾ ಆ್ಯಕ್ಟಿವಿಟಿಯಲ್ಲಿದ್ದರು. ನಾನು ಪಾಕಿಸ್ತಾನ ಇದು ಶ್ರೀನಗರ್ ವಿಸಿಟ್ ಮಾಡಿದಾಗ, ಕಾಶ್ಮೀರ ಟೂರಲ್ಲಿ ವಿಸಿಟ್ ಮಾಡಿದ ಅವರೆಲ್ಲ ಹೇಳ್ತಾ ಇದ್ರು, ನಮ್ಮನ್ನು ನೀವೆಲ್ಲ ಇಂಡಿಯನ್ಸ್, ನಾವು ಕಾಶ್ಮೀರಿಯನ್ಸ್ ಅಂತ ಆ ಫೀಲಿಂಗ್ ಇತ್ತು. ಬಟ್ ಈ ಸಲ ಪಹಲ್ಗಾಂವ್ ದಾಳಿ ಆದ ಮೇಲೆ ಈವನ್ ಕಾಶ್ಮೀರಿ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರೇ ಇರಲಿ, Kashmiris they came together, they said ಇದು ನಮ್ಮ ದೈನಿಕ ನಮ್ಮ ಜೀವನ ಉಪಾಯಕ್ಕೆ ಒಂದು ಮರ್ಡರ್ ಆಗಿರೋದು ಅಥವಾ ಇದು ಅಟ್ಯಾಕ್ ಆಗಿರೋದು, ಇದನ್ನು ನಾವು ಖಂಡಿಸುತ್ತಾ ಮೊತ್ತ ಮೊದಲ ಬಾರಿಗೆ ಇದು ಕಾಶ್ಮೀರದಲ್ಲಿ ಅದು ನಮ್ಮ ಭಾರತ ಸರ್ಕಾರಕ್ಕೆ ಇನ್ನೂ ಒಂದು ಹುರುಪು ಕೊಟ್ಟಿತ್ತು. ಕಾಶ್ಮೀರದ ಜನರು ನಮ್ಮೊಟ್ಟಿಗೆ ಇದ್ದಾರೆ ಅಂದರೆ ಭಾರತದ ಅವಿಭಾಜ್ಯ ಅಂಗ ಆದ ಕಾರಣ. ಹಾಗೆ ಇನ್ನೊಂದಿದೆ, POJK ಅಂತ ನಾವು ಕೇಳ್ತಾ ಇರ್ತೀವಿ, Pakistan occupied Jammu and Kashmir. 71 ವಾರಲ್ಲಿ ಏನಾಯಿತು ಯುದ್ಧದಲ್ಲಿ? ಪಾಕಿಸ್ತಾನ ಎರಡು ಇಬ್ಬಾಗ ಆಯಿತು. ಬಾಂಗ್ಲಾದೇಶ ನಾವು ಇದು ಕಂಟ್ರಿ ಮಾಡಿ ಕೊಟ್ಟು, ಬಾಂಗ್ಲಾದೇಶ ಅದನ್ನು ಮರ್ತಿದ್ದೆ, ಅದು ಬಿಡಿ, ಅದು ಅವರವರ ರಾಜಕೀಯ. ಬಟ್ ಈ ಸಲ ಪಾಕಿಸ್ತಾನ ಮ್ಯಾಪಲ್ಲಿ ಉಳಿತದೋ ಇಲ್ವೋ ಗೊತ್ತಿಲ್ಲ, ಉಳಿದ್ರು only Punjab will be a part of Pakistan ಮ್ಯಾಪಲ್ಲಿ. ಸಿಂಧು ಪ್ರಾಂತ ಸಪ್ರೇಟ್ ಆಗಿದೆ, ಬಲೂಚ್, ಆಮೇಲೆ ಜೈಷ್ ಎ ಮೊಹಮ್ಮದ್ ಅವರು ಅಫ್ಘಾನ್ ಬಾರ್ಡರಲ್ಲಿ ಅವ್ರದ್ದೇ ಇದಿದೆ. POK ಎಲ್ಲ ಆಟೋಮೆಟಿಕ್ POK ಒಳಗಡೆ ಜನ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಎಗೇನ್ಸ್ಟ್ ಪಾಕಿಸ್ತಾನಿ ಆರ್ಮಿ ಆ್ಯಂಡ್ ಸರ್ಕಾರ. ಸೊ ಇದು ಪ್ಲಸ್ ಪಾಯಿಂಟ್, ಇದು ಫಸ್ಟ್ ಟೈಮ್ ಆಗಿರೋದು. ಸೊ ಹಾಗಾಗಿ ಇದನ್ನು ನಾನಂತೂ ಇದನ್ನು ಯುದ್ಧ ಅಂತಲೂ ಹೇಳಲ್ಲ, ಇದು ಒಂದು ಕಾರ್ಗಿಲ್ಗಿಂತ ಸ್ವಲ್ಪ ಭಿನ್ನ ರೀತಿಯ ಒಂದು ವಾರ್ ಎಕ್ಸಸೈಸ್. ವಾರ್ ಅಂತ ನಾನು ಹೇಳಲ್ಲ, ಇದು ಒಂದು ಕ್ರೈಸಿಸ್ ಮ್ಯಾನೇಜ್ಮೆಂಟ್. ಆದರೆ ಪಹಲ್ಗಾಂವ್ ಅಟ್ಯಾಕಿಗೆ ತಕ್ಕ ಉತ್ತರ ಭಾರತ ಸರ್ಕಾರ ಕೊಟ್ಟು ಇಡೀ ವಿಶ್ವದಲ್ಲಿ ನಾವು ವಿಶ್ವಗುರು ಅಂತ ತೋರಿಸಿಕೊಟ್ಟ ಒಂದು ಉತ್ತಮ ಸಂದರ್ಭ ನಿನ್ನೆ.
9 ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ಮಾಡಿ ಅದನ್ನು ಧ್ವಂಸಗೊಳಿಸಿದ್ದು ಭಾರತ ನಾವು ಹೆಮ್ಮೆ ಅಂದ್ಕೊಳ್ತೇವೆ. ಬಟ್ ನಾವು ಈಗಷ್ಟೇ ಒಂದು ಪಾಕಿಸ್ತಾನದ ಸೇನಾ ನಾಯಕ ಮತ್ತು ಅಲ್ಲಿಯ ರಾಜಕೀಯ ನಾಯಕರು ಒಂದು ಹೇಳಿಕೆಯನ್ನು ಕೊಟ್ಟರು, ನಮ್ಮ ಸೈನಿಕರು ಅವರು ಇನ್ನೂ ಬಾರದಂತೆ ಅವರನ್ನು ತಡೆದರು ಮತ್ತು ಅವರನ್ನು ಓಡಿಸಿದರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಬಂದ ಇದು
ನಿಮ್ಗೆ ಏನು ಅನ್ನಿಸ್ತಾ ಇದೆ ನೋಡಿ, ಅವ್ರು ಏನು ಹೇಳ್ತಾ ಇದ್ರು ಭಾರತ ಅಟ್ಯಾಕ್ ಮಾಡೋ ಮೊದಲು ಏನು ಹೇಳ್ತಾ ಇದ್ರು? ಒಂದು ವೇಳೆ ಸಿಂಧೂ ನದಿ ನೀರನ್ನು ನಿಲ್ಲಿಸಿದ್ರೆ ಭಾರತೀಯರ ರಕ್ತ ಹರಿತಾ ಇದೆ ಅಲ್ವಾ? ಕೇಳಿದ್ದೀರಿ ತಾವು ಮೀಡಿಯಾದಲ್ಲಿ ಇದ್ದವರು.
ಭಾರತೀಯರು ನಮ್ಮನ್ನು ಅಟ್ಯಾಕ್ ಮಾಡಿ ನಾವು ಸರ್ವನಾಶ ಮಾಡ್ತೀವಿ, ನ್ಯೂಕ್ಲಿಯರ್ ನಮ್ಮ ಹತ್ರ ಇದೆ, ಅದನ್ನು ಶೋಕೇಸ್ಗೆ ಇಟ್ಟದ್ದೆಲ್ಲ ಮಾಡ್ತೀವಿ ಅಂತ. ಈಗ ಲಾಸ್ಟ್ ನಿನ್ನೆ ರಾತ್ರಿ 1:30ಗೆ ಈ ಕಾರ್ಯಾಚರಣೆ ಮುಗಿದೆ. ಇವತ್ತು 36 ಗಂಟೆ ಆಯಿತು. ಅಲ್ಲಿ ಮಿನಿಸ್ಟರ್ ಒಬ್ಬರು ಹೇಳಿದರು, ಇಂಡಿಯಾ 24ರಿಂದ 36 ಗಂಟೆ ಒಳಗಡೆ ಅಟ್ಯಾಕ್ ಮಾಡ್ತಾರೆ ಅಂತ. ಈಗ ನಾವು ಅಟ್ಯಾಕ್ ಮಾಡಿ 9 ಟ್ರೈನಿಂಗ್ ಸೆಂಟರ್ಗಳನ್ನು ಧ್ವಂಸ ಮಾಡಿ, ಆತಂಕಿಗಳದ್ದು ಧ್ವಂಸ ಮಾಡಿ 36 ಗಂಟೆ ಆಯಿತು ಈಗಿನ ಟೈಮ್ಗೆ. ಯಾಕೆ ರಿಯಾಕ್ಷನ್ ಬರಲಿಲ್ಲ? ಸೊ ಅದನ್ನು ನಾವು ತಿಳ್ಕೊಳ್ಬೇಕು. ಪಾಕಿಸ್ತಾನಗಳು ಎಷ್ಟು ಹೆದರಿದ್ದು, ಅವರು ವಾರಿಗೆ ಪ್ರಿಪೇರ್ ಆಗಿರಲಿಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಎಕಾನಮಿ ಅವ್ರದ್ದು ಡೌನ್ ಇದೆ, ಅವ್ರದ್ದೇ ಜನರು ಸಪೋರ್ಟ್ ಮಾಡ್ತಾ ಇಲ್ಲ, ಅವರ ಜನರನ್ನು ಯಾರು ಲೈಕ್ ಮಾಡ್ತಿಲ್ಲ. ಒಂದು ಮಾತು ಬಂದಿದೆ ಇವಾಗ ಮೀಡಿಯಾ ನಿನ್ನೆ ಹರಿದಾಡ್ತಿತ್ತು, ಈ ನಮ್ಮ ಹಿಂದಿ ಪಿಕ್ಚರ್ದು ಒಂದು ಡಯಲಾಗನ್ನು ಜನ ಯೂಸ್ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಅದು ಎಲ್ಲ ಕಡೆ ನೀವು ಕೇಳಿರ್ಬೋದು. ಏಕ್ ಚುಟ್ಕಿ ಸಿಂಧೂರ್ ಕಿ ಕಸಮ್, ಏಕ್ ಚುಟ್ಕಿ ಸಿಂಧೂರ್ ಕಿ ಕೀಮತ್ ತುಮ್ ಕ್ಯಾ ಜಾನೋ ಶಹಬಾಜ್ ಅಂಡ್ ಮುನೀರ್ ಅಂತ ಹೇಳಿದ್ರು. ಅದು ಹಿಂದಿ ಪಿಕ್ಚರಲ್ಲಿ ಶಾರುಖ್ ಖಾನ್ ಹೇಳಿದ ಡಯಲಾಗ್, ಬಟ್ ಇಲ್ಲಿ ನೋಡಿ ಯಾವ ರೀತಿ ನಡೀತಾ ಇದೆ. ಸೊ ಇದು ವಸ್ತುಸ್ಥಿತಿ. ಪಾಕಿಸ್ತಾನ ಸುಮ್ಮನೆ ಬೊಗಳ್ತಾ ಇತ್ತು. ಹಾಗಂತ ನಾನು ಪಾಕಿಸ್ತಾನಿ ಸೈನಿಕರನ್ನು ನಾನು ದೂರದಿಲ್ಲ, ಯಾಕಂದರೆ ಅವರು ಅವರ ದೇಶಕ್ಕಾಗಿ ಫೈಟ್ ಮಾಡೋರು, ಮಾಟಿಯರಾಗೋರು ತಯಾರಿದ್ದಾರೆ. ಸೈನಿಕರನ್ನು ನಾನು ದೂರದಿಲ್ಲ. ಆದರೆ ಪಾಕಿಸ್ತಾನದ ರಾಜಕೀಯ ಸ್ಥಿತಿ ಅಥವಾ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ಆಗಿ ಟೂ ನೇಷನ್ ಥಿಯರಿ ಅಂತ ಮಾತಾಡಿ ಹೋಗಿ ಇದೆಲ್ಲ ಆಗಿರೋದು. ಆಮೇಲೆ ಹಮಾಸ್ ಸಪೋರ್ಟನ್ನು ತಗೊಂಡು, ಹಮಾಸ್ ಸಪೋರ್ಟ್ ತಗೊಂಡಿದ್ರು. ತಮ್ಗೆ ಗೊತ್ತಿರ್ಬೋದು, ಫೆಬ್ರವರಿಯಲ್ಲಿ ಒಂದು ಮೀಟಿಂಗ್ ಆಯಿತು. ಹಮಾಸ್ ಎಷ್ಟು ಫೇಮಸ್ ಆಗಿದೆ ಅಂದರೆ ಇಸ್ರೇಲಿ ಅವರು ಉತ್ತರ ಕೊಟ್ಟಿರೋ ಕಾರಣ ಗೊತ್ತಿದೆ. ಅದೇ ರೀತಿ ಮಾಡಿ ಆ್ಯಕ್ಚುಲಿ ಅವ್ರ ಪರ್ಪಸ್ ಏನಿದ್ದಿದ್ದು ಅಂದರೆ ಇಂಡಿಯಾವನ್ನು ಕಮ್ಯುನಲಿ ಡಿವೈಡ್ ಮಾಡಿ we will rule, divide and rule ನಮ್ಮ ಗ್ರೇಟ್ ಬ್ರಿಟನ್ ಕೊಟ್ಟು ಹೋದ ಬಳವಳಿಯನ್ನು ಯೂಸ್, ಆದರೆ ಅದು ಬ್ಯಾಕ್ ಫೈರ್ ಆಯಿತು. ಕಾಶ್ಮೀರಿಗಳೇ ಭಾರತದ ಜೊತೆ ಇದ್ದಾರೆ, ಇಂಡಿಯನ್ ಮುಸ್ಲಿಮ್ಸ್ ಭಾರತ ಸರ್ಕಾರದ ಜೊತೆ ಇದೆ. ಒಕ್ಕರಳಿನ ವಾಯ್ಸ್ ಒಂದೇ ಇದ್ದಿದ್ದು, ನಾವು ಈ ಸಲ ಪ್ರತ್ಯುತ್ತರ ಒಳ್ಳೆ ರೀತಿಯಲ್ಲಿ ಕೊಟ್ಟೇ ಕೊಡಬೇಕು, ಇಲ್ಲಿಗೆ ಇದನ್ನು ಕೊನೆಗೊಳಿಸ್ಬೇಕಂತ ಹೇಳಿದ್ದು. ಸೊ ಅದು ನಾವು ನೋಡ್ತಾ ಇದ್ದೀವಿ, ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಎಲ್ಲರೂ.
ಓಕೆ, ಅಂದರೆ ನೀವು ಹೇಳ್ತಾ ಇರೋದು ಪಾಕಿಸ್ತಾನ ಇನ್ನು ಯುದ್ಧ ಮಾಡಲಿಕ್ಕೆ ಅದಕ್ಕೆ ಸಾಮರ್ಥ್ಯ ಇಲ್ಲ, ಅದು ಯುದ್ಧ ಮಾಡೋದೇ ಇಲ್ಲ, ಅದು ಅಂದರೆ ಸೋಲನ್ನು ಒಪ್ಕೊಳ್ತದೆ. ಅಂದರೆ ತನ್ನ ಭೂಮಿಯಲ್ಲಿ ಒಂದು ಎದುರಾಳಿ ದೇಶವೊಂದು ದಾಳಿ ಮಾಡಿದರೆ ಅದಕ್ಕೆ ಪ್ರತ್ಯುತ್ತರ ಕೊಡೋದಿಲ್ಲ ಅಂತ.
ನಮ್ಮ ಈ ಪಹಲ್ಗಾಮ್ ಅಟ್ಯಾಕ್ ಆದ ಮೇಲೂ ಭಾರತದಲ್ಲಿ ಯಾರೇ ಒಬ್ಬ ರಾಜಕೀಯ ವ್ಯಕ್ತಿ ಆಗಲಿ, ಸೇನಾನಿ ಆಗಲಿ, ಯಾರಾದರೂ ಒಂದು ಮಾತು ಹೇಳಿದ್ದಾರೆ ನಾವು ಯುದ್ಧ ಮಾಡ್ತೀವಿ ಅಂತ? ಯಾರೂ ಹೇಳಿಲ್ಲ. ಪಾಕಿಸ್ತಾನದ ಸದನದಲ್ಲಿ ಜನ ಏನು ಹೇಳ್ತಾ ಇದ್ರು? ಭಾರತ ನಮ್ಮನ್ನು ಅಟ್ಯಾಕ್ ಮಾಡುತ್ತೆ, ಅಟ್ಯಾಕ್ ಮಾಡಿ ನಾವು ಉತ್ತರ ಕೊಟ್ಟೇ ಕೊಡ್ತೇವೆ ಅಂತ. ಭಾರತ ಅಟ್ಯಾಕ್ ಮಾಡಲೇ ಇಲ್ಲ, ಭಾರತ ನಮ್ಮ ಭೂಮಿ ಬಿಟ್ಟು ಹೋಗಲೇ ಇಲ್ಲ. ಕ್ಲಿಯರ್ ಮಾತು ಏನು ಹೇಳಿದ್ರು, ಎಲ್ಲ ಟೆರರಿಸ್ಟ್ ಕ್ಯಾಂಪ್ಸ್ಗಳನ್ನು ನಾವು ಮಣ್ಣು ಮುಕ್ಕಿಸ್ತೇವೆ ಅಂತ ಹೇಳಿದ್ದು. ಅದೇ ಅದರ ಪ್ರಯತ್ನವಾಗಿ 9 ಟ್ರೈನಿಂಗ್ ಕ್ಯಾಂಪ್ಸ್ಗಳು. ಮೋದಿಯವ್ರದ್ದು ಒಂದು ಸ್ಪಷ್ಟ ಸಂದೇಶ ಏನಿತ್ತು ಆರ್ಮಿ, ನೇವಿ, ಏರ್ಫೋರ್ಸಿಗೆ ಅಂದರೆ, ನಾಗರಿಕರಿಗೆ ಏನೂ ಆಗ್ಬಾರ್ದು, ಸೈನ್ಯದ ಮೇಲೆ ನಾವು ದಾಳಿ ಮಾಡೋದು ಬೇಡ. ಒಂದು ವೇಳೆ ಅವರು ನಮ್ಮನ್ನು ಅಟ್ಯಾಕ್ ಮಾಡಿದರೆ ಮುಂದುವರೆದ್ರೆ then ಸೈನ್ಯ ಕಾರ್ಯಾಚರಣೆ ಮಾಡೋಣ.
ಈಗಿನ ಟಾರ್ಗೆಟ್ ಇರೋದು ಓನ್ಲಿ ಟೆರರಿಸ್ಟ್ ಕ್ಯಾಂಪ್ಸ್ಗಳು. ಅದರ ನಿದರ್ಶನ ನಾವೆಲ್ಲ ನೋಡು, 9 ಟ್ರೈನಿಂಗ್ ಎಸ್ಟಾಬ್ಲಿಷ್ಮೆಂಟ್ಸ್ ಧ್ವಂಸ ಆಗಿದೆ, ಇನ್ನೂ 12 ಬಾಕಿ ಇದೆ. ಅದಕ್ಕೆ ಮುಹೂರ್ತ ಯಾವಾಗ ಬರ್ತಾ ಇದೆ ನಾವೆಲ್ಲ ತಾಳ್ಮೆಯಿಂದ ಕಾದ್ಕೊಳ್ಳೋಣ. ನಮ್ಮ ಸರ್ಕಾರದ ಮೇಲೆ ನಾವು ನಂಬಿಕೆ ಇಟ್ಕೊಳ್ಳೋಣ. ಮೇರಾ ಭಾರತ್ ಮಹಾನ್, ಅದು ಯಾವತ್ತಿಗೂ ಇದ್ದೇ ಇದ್ದೇ ಇದು. ಓಕೆ,
ಇದು ಟೋಟಲ್ ಕಾರ್ಯಾಚರಣೆಯಲ್ಲಿ ಮೂರು ತಂಡಗಳು, ಮೂರು ಅಂಗಗಳು ಕೆಲಸ ಮಾಡಿದೆ.
ಹೌದು, 3 ಅಂಗಗಳು. ಅದರ ಜೊತೆಗೆ police, border security force, CRPF ಎಲ್ಲರೂ ಇದ್ದಾರೆ. ಖಾಲಿ ಇದು 3 ಅಲ್ಲ
ಸೊ ಈ ಕಾರ್ಯಾಚರಣೆಯ ರೂಪುರೇಷೆಯನ್ನು ಎಷ್ಟು ಸಮಯದಲ್ಲಿ ರೂಪಿಸಿರಬಹುದು ಅಂತ ಅಂದರೆ ನೋಡಿ, ಒಂದು ಪೆಹಲ್ಗಾಮ್ ದಾಳಿಯಾದ 13 ದಿನದಲ್ಲಿ ಆಗಿದೆ. ಬಟ್ ಈ 9 ಟೆರರಿಸ್ಟ್ ನೆಲೆಗಳು ಇದ್ದುವು ಅನ್ನೋದನ್ನು ಗುರುತಿಸುವುದು ಮತ್ತು ಇನ್ನೂ 12 ಇದ್ದಾವೆ ಅನ್ನೋದನ್ನು ಗುರುತಿಸುವುದು ಮತ್ತು ಅದರ ಮೇಲೆ ದಾಳಿ ಮಾಡೋದು, ಇದು ಕೇವಲ 13 ದಿನದಲ್ಲಿ ಸಾಧ್ಯವಾಗುವಂಥದ್ದು ಅಥವಾ ಇದು ಮೊದಲೇ ಆಗಿತ್ತು?
ಇಲ್ಲಿ. ಹೌದು, ಈ ವೆರಿ ರೈಟ್, ಒಳ್ಳೆ question. Actually army, navy, air force ಅಥವಾ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅವ್ರದ್ದು ಡ್ಯೂಟಿ ಯುದ್ಧದ ಸಮಯದಲ್ಲಿ ಮಾತ್ರ ಪ್ರಿಪೇರ್. ಯುದ್ಧ ಇಲ್ಲದಾಗ ಪ್ರತಿ ಕ್ಷಣವೂ ಎಕ್ಸಸೈಸ್ ಮಾಡ್ತಾ ಇರೋದು. ಅದು ಯುದ್ಧಕ್ಕೆ ತಯಾರಿ. ಯುದ್ಧ ಗೊತ್ತಿಲ್ಲ ಆಗ್ತದಾ ಇಲ್ವಾ ಅಂತ. ಆದರೆ ಯುದ್ಧ ಬಂದ ಮೇಲೆ ಫೈರ್ ಸ್ಟೇಷನ್ ಥರ ಬೆಂಕಿ ಬಿದ್ದ ಮೇಲೆ ನಾವು ಫೈರ್ ಸ್ಟೇಷನನ್ನು ಕರೆಯೋ ಬದಲು ಬೆಂಕಿ ಬೀಳದಾಗೆ ನಾವು ಹೇಗೆ ನಮ್ಮನ್ನು ರಕ್ಷಿಸ್ಕೊಳ್ಬೇಕು ಅನ್ನೋದು ಆ ರೀತಿಯಲ್ಲಿ ನಮ್ಮ ಭಾರತೀಯ ಸೇನೆಗಳು ಕೆಲಸ ಮಾಡೋ ಕಾರಣ ಇದು ಪೆಹಲ್ಗಾಂವ್ ದಾಳಿ ಆದ ಕಾರಣ ಅಲ್ಲ ನಾವು 9 ಟ್ರೈನಿಂಗ್ ಕ್ಯಾಂಪ್ಸನ್ನು ಐಡೆಂಟಿಫೈ ಮಾಡಿದ್ದು ಅಥವಾ 22 ಐಡೆಂಟಿಫೈ ಮಾಡಿರೋದು. ಅದರಿಂದಾಗಿಲ್ಲ, ಗೊತ್ತು ನಮಗೂ ಇತ್ತು, ಅದು ನಮಗೆ ಕಾರಣ ಇರಲಿಲ್ಲ ಅವ್ರನ್ನ ಯಾವ ರೀತಿ ಡಿಸ್ಟ್ರಾಯ್ ಮಾಡೋದು ಅಲ್ವಾ. ಅದಕ್ಕೆ ಅವರು ಒಂದು ಆಸ್ಪದ ನಮಗೆ 22 ತಾರೀಕು ಕೊಟ್ಟ ಕಾರಣ ನಮಗೊಂದು ಚಾನ್ಸ್ ಸಿಕ್ಕಿದ್ದು. ನಮಗೆ ಚಾನ್ಸ್ ಅವರು ಕೊಟ್ಟಿದ್ದು. ಇಲ್ಲಿ ಇಷ್ಟು ವರ್ಷ ನಾವು ಹೇಳ್ತಾ ಇದ್ದು, ಡಿಪ್ಲೊಮ್ಯಾಟಿಕಲ್ಲಿ ಹೇಳ್ತಾ ಇದ್ವು, UN ಅಲ್ಲಿ ಹೇಳ್ತಾ ಇದ್ದು, ಯಾರು ಕೇಳ್ತಾ, first time in the history of the world ಜನರಿಗೆ ಅರ್ಥ ಆಗಿರೋದು ಭಾರತ ತಗೊಂಡಿರೋ ಇದು ಸ್ಟೆಪ್ ಇದು ವಿಶ್ವ ಶಾಂತಿಗಾಗಿ ಅಥವಾ ಆತಂಕವಾದವನ್ನು ಮುಗಿಸ್ಲಿಕ್ಕಾಗಿ ಅಂತ ವೆರಿ ಕ್ಲಿಯರ್ ಮೆಸೇಜ್ ಎಲ್ರಿಗೂ ಹೋದ ಕಾರಣ ಎಲ್ಲರೂ ಭಾರತಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸೇನೆಯ ಮಾಜಿ ಯೋಧನಾಗಿ ಯಶವಂತ್ ಶೆಟ್ಟಿಯವರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದಿರಿ, ಧನ್ಯವಾದ ನಿಮಗೆ.
ತುಂಬ ತುಂಬ ಧನ್ಯವಾದ. ಒನ್ಸ್ ಅಗೇನ್ ಜೈ ಹಿಂದ್, ಮೇರಾ ಭಾರತ್ ಮಹಾನ್.
Thank you. ಇದು ಈ ಹೊತ್ತಿನ ವಿಶೇಷ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.